ಸಮಾಜದಲ್ಲಿ ರೌಡಿಗಳ ಜೀವನ ನೀರಿನ ಮೇಲಿನ ಗುಳ್ಳೆ ಇದ್ದಂತೆ. ಅವ್ರ ಪ್ರಾಣ ಯಾವಾಗ ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ. ರೌಡಿಗಳಾಗಿ ಹೊಡೆದಾಡಿ ಅನೇಕರ ಹೆಣ ಬೀಳಿಸಿ ನಂತರ ಬೇರೆ ರೌಡಿಗಳಿಂದಲೇ ಹೆಣವಾಗ್ತಾರೆ. ಇದಕ್ಕೆ ಅನೇಕ ಉದಾಹರಣೆಗಳು ಇದೆ. ಆದ್ರೆ ಈ ವಿಚಾರದಲ್ಲಿ ಡಾನ್ ಆಗಿ ಮೆರೆದಾಡಿದ್ದ ಮುತ್ತಪ್ಪ ರೈ ಹಣೆ ಬರಹವೇ ಬೇರೆಯಾಗಿತ್ತು. ಬೆಂಗಳೂರಿನ ದೈತ್ಯ ಡಾನ್ನ ಹೆಣ ಉರುಳಿಸಿದ್ದ ಆಮೇಲೆ ತಮ್ಮ ಬುದ್ಧಿವಂತಿಕೆಯಿಂದಲೇ ಪ್ಲಾನ್ ನಡೆಸಿ ಜೀವನ ಮಾಡಬೇಕಾಯ್ತು. ಯಾವ ರೌಡಿಗಳ ಕೈಗೂ ಸಿಕ್ಕಿರ್ಲಿಲ್ಲ. ಕೊನೆಗೆ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ರು. ಎಂಬತ್ತು ತೊಂಬತ್ತರ ದಶಕದಲ್ಲಿ ಬೆಂಗಳೂರು ಭೂಗತ ಜಗತ್ತನ್ನ ಆಳಿದ ಒಬ್ಬರಿದ್ರು. ಕರಾವಳಿ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟಿದ್ದ ಇವರೇ ಮುತ್ತಪ್ಪ ರೈ. ಬಂಟ ಸಮುದಾಯಕ್ಕೆ ಸೇರಿದ್ದ ಮುತ್ತಪ್ಪ ರೈ ನೆತ್ತಲ ನಾರಾಯಣ ರೈ ಮತ್ತು ಸುಶೀಲಾ ರೈ ದಂಪತಿಯ ಪುತ್ರ. ಪುತ್ತೂರಿನಲ್ಲಿ ಹುಟ್ಟಿ ಅಲ್ಲೇ ವಿದ್ಯಾಭ್ಯಾಸ ಮುಗಿಸಿದ್ರು ಮುತ್ತಪ್ಪ ರೈ. ಬಳಿಕ ಬೆಂಗಳೂರಿನ ವಿಜಯ ಬ್ಯಾಂಕ್ನಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದ ಮುತ್ತಪ್ಪ ರೈ ಬ್ಯಾಂಕ್ ಚೆಕ್ನಲ್ಲಿ ಮೋಸ ಮಾಡಿದ ಆರೋಪದಿಂದಾಗಿ ಬ್ಯಾಂಕ್ ಕೆಲಸ ಕಳ್ಕೊಂಡು ಆ ಬಗ್ಗೆ ಆ ಬಳಿಕ ಹಲವು ಬಾರಿ ಮಾತನಾಡಿದ್ದ ಮುತ್ತಪ್ಪ ರೈ ತನ್ನದಲ್ಲದ ತಪ್ಪಿಗೆ ತನ್ನ ಮೇಲೆ ಆರೋಪ ಹೊರಿಸಿದ್ರು ಅಂತ ಹೇಳಿದ್ರು. ಆದ್ರೆ ಅಂದು ವಿಜಯ ಬ್ಯಾಂಕ್ ಕೆಲಸ ಹೋದ ಬಳಿಕ ಮುತ್ತಪ್ಪ ರೈ ಬದುಕು ಊಹಿಸೋಕು ಅಸಾಧ್ಯ ತಿರುವನ್ನ ಪಡೆದುಕೊಳ್ತು. ಅಂದು ಮುತ್ತಪ್ಪ ರೈ ಇಡೀ ಕರ್ನಾಟಕದಲ್ಲೇ ಕುಖ್ಯಾತಿ ಪಡೆದಿತ್ತು. ಆ ಒಬ್ಬ ಭೂಗತ ದೊರೆಯ ಕೊಲೆಯ ಬಳಿಕವೇ. ಅವರೇ ಡಾನ್ ಜಯರಾಜ್. ಬೆಂಗಳೂರಿನ ಭೂಗತ ಲೋಕ ಅಂದ್ರೆ ಎಲ್ಲರ ಬಾಯಲ್ಲೂ ಬರೋದೇ ಎರಡು ಹೆಸರು. ಒಂದು ಕೊತ್ವಾಲ್ ರಾಮಚಂದ್ರ, ಇನ್ನೊಂದು ಜಯರಾಜ್. ಈ ಇಬ್ಬರ ಹೆಸರು ಕೇಳಿದ್ರೆ ಒಂದು ಕಾಲದ ಬೆಂಗಳೂರು ನಡ್ತಾ ಇತ್ತು. ಅಂತ ಹವಾ ಇಟ್ಟಿದ್ದ ಇಬ್ರು ಕೇವಲ ಮೂರು ವರ್ಷದ ಅಂತರದಲ್ಲಿ ಹೆಣವಾಗಿ ಹೋದ್ರು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತುಮಕೂರು ಪಕ್ಕದಲ್ಲಿ ಕೊತ್ವಾಲ್ ರಾಮಚಂದ್ರ ಅತಿ ಬರ್ಬರವಾಗಿ ಹೆಣವಾಗಿದ್ದ. ಕೊತ್ವಾಲ್ ಜೊತೆಗಿದ್ದವರೇ ಈತನನ್ನ ಭೀಕರವಾಗಿ ಕೊಂದು ಹಾಕಿದ್ರು. ಆ ಬಳಿಕ ಡಾನ್ ಆಗಿ ಮೆರೆಯೋಕೆ ಹೊರಟ ಜಯರಾಜ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ನವೆಂಬರ್ ಇಪ್ಪತ್ತ ಒಂದರಂದು ಬೆಂಗಳೂರಿನಲ್ಲಿ ಎದುರಾಳಿಗಳ ಗುಂಡೇಟಿಗೆ ಎದೆಯೊಡ್ಡಿ ನಡು ರಸ್ತೆಯಲ್ಲೇ ಹೆಣವಾಗಿದ್ದ. ಈ ಕೊಲೆಯ ರೂವಾರಿಯೇ ಮುತ್ತಪ್ಪ ರೈ ಅಂತ ಹೇಳಲಾಗತ್ತೆ. ಬ್ಯಾಂಕ್ನಲ್ಲಿ ಕೆಲಸ ಕಳ್ಕೊಂಡ ಬಳಿಕ ಮುಂಬೈಗೆ ಹೋಗಿದ್ದ ರೈ ಅಲ್ಲಿ ನಿಧಾನವಾಗಿ ಹೋಟೆಲ್ ಉದ್ಯಮ ಶುರು ಮಾಡಿದ್ರು. ಅಲ್ಲಿ ನಿಧಾನವಾಗಿ ಮುತ್ತಪ್ಪ ರೈಗೆ ರೌಡಿಸಂ ಲೋಕದ ನಂಟು ಶುರುವಾಯಿತು. ಇದೇ ಸಮಯದಲ್ಲಿ ಬೆಂಗಳೂರಿನಲ್ಲಿ ಜಯರಾಜ್ ಸೇರಿದಂತೆ ಇತರರಿಂದ ಭೂಗತ ಲೋಕ ದೊಡ್ಡದಾಗುತ್ತಾ ಹೋಗಿತ್ತು. ಹಪ್ತಾ ವಸೂಲಿ ಮಾಮೂಲಾಗಿತ್ತು. ಆ ಟೈಮ್ನಲ್ಲೇ ಉಮರ್ ಕಾಯಂ ಅನ್ನೋ ಹೋಟೆಲ್ ಕೂಡ ರೌಡಿಗಳಿಂದ ನಲುಗಿ ಹೋಗಿತ್ತು. ಇದಕ್ಕಾಗಿ ಇದನ್ನ ಲೀಸ್ಗೆ ಕೊಡೋಕೆ ಅದರ ಮಾಲೀಕರು ರೆಡಿ ಇದ್ರು. ಈ ವಿಚಾರ ತಿಳಿದ ಮುತ್ತಪ್ಪ ರೈ ಮುಂಬೈನಿಂದ ಬೆಂಗಳೂರಿಗೆ ಬಂದು ಆ ಹೋಟೆಲ್ನ ಲೀಸ್ ಪಡೆದ್ರು. ಆದ್ರೂ ಕೂಡ ರೌಡಿಗಳ ಕಾಟ ತಪ್ಪಿರಲಿಲ್ಲ. ಜಯರಾಜ್ ಹೆಸರಿನಲ್ಲಿ ವಸೂಲಿ ಹೆಚ್ಚಾಗಿತ್ತು. ಮುಂಬೈನಲ್ಲೇ ರೌಡಿಗಳನ್ನ ನೋಡಿ ಬಂದಿದ್ದ ಮುತ್ತಪ್ಪ ರೈಗೆ ಇಲ್ಲಿನ ರೌಡಿಗಳಿಗೆ ತಲೆಬಾಗೋಕೆ ರೆಡಿ ಇರಲಿಲ್ಲ. ಹೀಗಾಗಿ ಜಯರಾಜ್ಗೆ ಸ್ಕೆಚ್ ಹಾಕೋಕೆ ಪ್ಲಾನ್ ಮಾಡಿದ್ರು.
ಅದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಸೆಪ್ಟೆಂಬರ್ ಕೊನೆಯ ವಾರ. ಬೆಂಗಳೂರಿನ ಸೆಂಟ್ರಲ್ ಜೈಲ್ ಎದುರಿಗೆ ಬೆಂಗಳೂರು ರೌಡಿ ಜಗತ್ತಿನ ಡಾನ್ ಎಂಪಿ ಜಯರಾಜ್ ಮೇಲೆ ಮೊದಲ ದಾಳಿ ನಡೆದಿತ್ತು. ಕಾಟನ್ಪೇಟೆ ಪುಷ್ಪ, ಚಕ್ರೆ ಸೇರಿದಂತೆ ಹಲವು ಕುಖ್ಯಾತ ತಂಡದ ದಾಳಿಯಿಂದ ತಪ್ಪಿಸಿಕೊಂಡ ಜಯರಾಜ್ ಬಚಾವಾಗಿದ್ದ. ಇದಾಗಿ ಹದಿನೈದು ದಿನದಲ್ಲೇ ಮತ್ತೊಂದು ಭೀಕರ ದಾಳಿ ನಡೆದಿತ್ತು. ಮೊದಲ ದಾಳಿ ಬಳಿಕ ಬೆಂಗಳೂರು ಸೆಂಟ್ರಲ್ ಜೈಲಿನಿಂದ ಮೈಸೂರು ಜೈಲ್ಗೆ ಜಯರಾಜ್ ಸ್ಥಳಾಂತರಗೊಂಡು ಕೆಆರ್ ಆಸ್ಪತ್ರೆಯ ವಾರ್ಡ್ಗೆ ದಾಖಲಾಗಿದ್ದ. ಇದೇ ವಾರ್ಡ್ ಮೇಲೆ ಗುಂಡಿನ ದಾಳಿ ನಡೆಯುತ್ತೆ. ಬೆಂಗಳೂರು ಭೂಗತ ಜಗತ್ತಿನಲ್ಲಿ ವಿದೇಶಿ ಗನ್ಗಳು ಅಬ್ಬರಿಸಿದ್ದು ಇದೇ ಮೊದಲು. ಆದ್ರೆ ಜೈಲ್ ವಾರ್ಡ್ನಲ್ಲೂ ಕೈ ಬಾಂಬ್ಗಳನ್ನ ಶೇಖರಿಸಿಟ್ಟುಕೊಂಡಿದ್ದ ಜಯರಾಜ್ ಅವನ್ನೇ ಎಸೆದು ಮತ್ತೊಮ್ಮೆ ಬಚಾವಾಗಿದ್ದ. ಆದ್ರೆ ಈ ದಾಳಿಯಲ್ಲಿ ಬೆಂಗಳೂರಿನ ರೌಡಿಗಳ ಕೈಗಳು ಇರಲಿಲ್ಲ. ವಿದೇಶಿ ಗನ್ಗಳ ಸಮೇತ ಬಂದ ಶೂಟರ್ಗಳ ಬಗ್ಗೆ ಜಾಲಾಡಿದ ಬೆಂಗಳೂರು ಪೊಲೀಸರಿಗೆ ಭೂಗತ ಜಗತ್ತಿನ ಕಿವಿಗೆ ಮೊದಲ ಬಾರಿಗೆ ಕೇಳಿದ ಹೆಸರೇ ಮುತ್ತಪ್ಪ ರೈ. ಹೀಗೆ ಎರಡು ಬಾರಿ ಬಚಾವಾಗಿದ್ದ ಜಯರಾಜ್ ಮುಗಿಸೋಕೆ ಸ್ಕೆಚ್ ಹಾಕುತ್ತಲೇ ಇದ್ರು ಮುತ್ತಪ್ಪ ರೈ. ಆದ್ರೆ ಮುತ್ತಪ್ಪ ರೈ ಜೈಲಿನಲ್ಲಿದ್ದ ಕಾರಣ ಸಾಧ್ಯ ಆಗಿರಲಿಲ್ಲ. ಆಗ ಮುತ್ತಪ್ಪ ರೈ ಹೋಗಿದ್ದೆ ಆಯಿಲ್ ಕುಮಾರ್ ಬಳಿ. Oil Kumar alias boot house Kumar. ಈಗಿನ ರೌಡಿ ಜಗತ್ತಿಗೆ ರಿಯಲ್ ಎಸ್ಟೇಟ್ ಹಣದ ಮೂಲ ಆಗಿರೋ ರೀತಿಯಲ್ಲೇ ಅಂದಿನ ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರಲ್ಲಿ ಆಯಿಲ್ ದಂಧೆ ರೌಡಿ ಜಗತ್ತಿನ ಹಣದ ಮೂಲ ಆಗಿತ್ತು. ಕರ್ನಾಟಕ ಮತ್ತು ತಮಿಳುನಾಡಿನ ಆಯಿಲ್ ಮಾಫಿಯಾ ನಿಯಂತ್ರಣ ಇದ್ದಿದ್ದು ಇದೇ ಆಯಿಲ್ ಕುಮಾರನ ಕೈಯಲ್ಲಿ. ಈತ ರೌಡಿ ಅಲ್ದೇ ಇದ್ರೂ ಹಣದ ಬಲದಿಂದ ರೌಡಿ ಜಗತ್ತನ್ನ ಹಾವಿನಂತೆ ಆಡಿಸ್ತಾ ಇದ್ದ. ಈ ಆಯಿಲ್ ಕುಮಾರನ ಮೇಲೆ ಜಯರಾಜ್ಗೆ ಕಣ್ಣಿತ್ತು. ಆಯಿಲ್ ದಂಧೆ ವಿಚಾರದಲ್ಲಿ ಇಬ್ಬರ ನಡುವೆ ದೊಡ್ಡ ವೈಮನಸ್ಸು ಉಂಟಾಗಿತ್ತು. ಹೀಗಾಗಿ ಜಯರಾಜ್ನಿಂದ ತನ್ನನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಆಯಿಲ್ ಕುಮಾರ ಸ್ಕೆಚ್ ಹಾಕಿ ಮುತ್ತಪ್ಪ ರೈ ಬೆನ್ನಿಗೆ ನಿಂತ. ಮುಂಬೈನಿಂದ ಶೂಟರ್ಗಳನ್ನ ಕರೆಸುವ ವ್ಯವಸ್ಥೆ ಮಾಡಿ ಅದರ ಖರ್ಚನ್ನ ಈತನೇ ನೋಡಿಕೊಂಡಿದ್ದ. ಮುತ್ತಪ್ಪ ರೈ ಆಗಲೇ ಮುಂಬೈ ಸಂಪರ್ಕ ಚೆನ್ನಾಗಿದ್ದ ಕಾರಣ ಆಯಿಲ್ ಕುಮಾರ್ ಇದನ್ನ ಸರಿಯಾಗಿ ಬಳಸ್ಕೊಂಡ. ಅದರಂತೆ ಶೂಟರ್ಗಳು ಬೆಂಗಳೂರಿಗೆ ಬಂದಿದ್ರು. ಇತ್ತ ಜೈಲಿನಲ್ಲಿದ್ದ ಜಯರಾಜ್ ಜಾಮೀನಿನ ಮೇಲೆ ಹೊರಗೆ ಬಂದ. ಜಾಮೀನಿನ ಷರತ್ತಿನಂತೆ ಜಯರಾಜ್ ಪ್ರತಿ ದಿವಸ ಆಗಿನ ಅಶೋಕ ಪಿಲ್ಲರ್ ಪೊಲೀಸ್ ಠಾಣೆಯಲ್ಲಿ ಸಹಿ ಮಾಡಿ ಹೋಗ್ಬೇಕಿತ್ತು. ಅದರಂತೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ನವೆಂಬರ್ ಇಪ್ಪತ್ತೊಂದರಂದು ಠಾಣೆಗೆ ಬಂದು ಸಹಿ ಮಾಡಿ ವಾಪಸ್ ಆಗುವಾಗ ಲಾಲ್ಬಾಗ್ನ ಸಿದ್ದಾಪುರ ಗೇಟ್ ಎದುರಿಗೆ ಜಯರಾಜ್ ಮೇಲೆ ಮೂರನೇ ದಾಳಿ ನಡೆದಿತ್ತು. ವಕೀಲ ವರ್ಧಮಾನಯ್ಯ ಮತ್ತು ಜಯರಾಜ್ ಗುಂಡಿನ ದಾಳಿಗೆ ಬಲಿಯಾಗಿದ್ರು. ಜಯರಾಜ್ ಎದೆ ಸೀಳಿದ ಗುಂಡು ಹಾರಿಸಿದ್ದು ಇನ್ಯಾರೂ ಅಲ್ಲ, ಇದೇ Muthappa Rai, master mind killer Nettala Muthappa Rai. ಬ್ಯಾಂಕ್ನಲ್ಲಿ ನೌಕರಿ ಮಾಡಿಕೊಂಡಿದ್ದ ಸಾಮಾನ್ಯ ಕುಟುಂಬದ ವ್ಯಕ್ತಿಯೊಬ್ಬ ರಾತ್ರೋರಾತ್ರಿ ಡಾನ್ ಆಗಿದ್ದ. ಅದುವರೆಗೂ ರೌಡಿ ಜಗತ್ತಿಗೆ ಮಾತ್ರ ಗೊತ್ತಿದ್ದ ರೈ ಹೆಸರು ಇಲ್ಲಿಂದ ಮುಂದಕ್ಕೆ ದಾವೂದ್ ಇಬ್ರಾಹಿಂ ವರೆಗೂ ವ್ಯಾಪಿಸ್ತು.
ದಾವೂದ್ ಗ್ಯಾಂಗಿಗೆ ಈ ಮೂಲಕ ರೈ ಎಂಟ್ರಿ ಕೂಡ ಸಿಕ್ಕಿತ್ತು. ಶತ್ರುಗಳ ಮೇಲೆ ನೇರ ನೇರ ದಾಳಿ ನಡೆಸ್ತಾ ಇದ್ದ ಬೆಂಗಳೂರು ಭೂಗತ ಲೋಕದಲ್ಲಿ ಬೇಟೆಯಾಡುವ ಮುನ್ನ ಹೇಗೆಲ್ಲ ತಂತ್ರ, ಷಡ್ಯಂತ್ರ, ಕುತಂತ್ರ ಮಾಡಬೇಕು ಅನ್ನೋದನ್ನ ಹೇಳಿಕೊಟ್ಟಿದ್ದೆ ಈ ಮುತ್ತಪ್ಪ ರೈ. ಇದರಿಂದಾಗಿ ರೈಗೆ ಭೂಗತ ಲೋಕದಲ್ಲಿ ಮಾಸ್ಟರ್ ಮೈಂಡ್ ಕಿಲ್ಲರ್ ಅನ್ನೋ ಹೆಸರು ಕೂಡ ಬಂತು. ಹೀಗೆ ಭೂಗತ ಲೋಕಕ್ಕೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದ್ದ ರೈ ಪಾತಕ ಲೋಕದ ಲೆಕ್ಕಾಚಾರವನ್ನೇ ಬದಲಾಯಿಸಿದ್ರು. ಎಪ್ಪತ್ತೊಂಬತ್ತರ ದಶಕದಲ್ಲಿ ಕೇವಲ ಹಪ್ತಾ ವಸೂಲಿ, ಕಲಬೆರಕೆ ದಂಧೆ, oil industry, bar club industry, supari killing ಅಷ್ಟೇ ಸೀಮಿತವಾಗಿದ್ದ ಬೆಂಗಳೂರು ಅಂಡರ್ ವರ್ಲ್ಡ್ಗೆ ದುಬೈನಿಂದ ಹಿಡಿದು ಆಫ್ರಿಕಾ, ರಷ್ಯಾದ ಲಿಂಕ್ ಕೊಡಿಸಿದ್ದು ಇದೇ ಮುತ್ತಪ್ಪ ರೈ. ಜಯರಾಜ್ ಕೊಲೆ ಬಳಿಕ ಮತ್ತೊಬ್ಬ ಭೂಗತ ಪಾತಕಿ ಅಮರ್ ಆಳ್ವಾ ಹತ್ಯೆ ಕೇಸ್ನಲ್ಲೂ ಮುತ್ತಪ್ಪ ರೈ ಆರೋಪಿ ಮಾಡಲಾಗಿತ್ತು. ಈ ಟೈಮ್ನಲ್ಲೇ ಬೆಂಗಳೂರಿನಿಂದ ಮುಂಬೈಗೆ ಹೋಗಿದ್ದ ರೈ ಅಲ್ಲಿದ್ದುಕೊಂಡೇ ಬೆಂಗಳೂರನ್ನ ಕಂಟ್ರೋಲ್ ಮಾಡೋಕೆ ಶುರು ಮಾಡಿದ್ರು. ಅಲ್ಲೇ ದಾವೂದ್ ಇಬ್ರಾಹಿಂ ಹಾಗೂ ಆತನ ಸಹಾಯಕ ಸಾಗರ್ ಶೆಟ್ಟಿ ಜೊತೆ ದೊಡ್ಡ ಸಂಪರ್ಕ ಬೆಳೀತು. ಇದಾದ್ಮೇಲೆ ಅಮರ್ ಆಳ್ವಾ ಹತ್ಯೆ ಕೇಸ್ನ ವಿಚಾರಣೆಗಾಗಿ ಕೋರ್ಟ್ಗೆ ಹಾಜರಾಗೋ ಟೈಮ್ನಲ್ಲಿ ಆಮೇಲೆ ಗುಂಡಿನ ದಾಳಿ ನಡೀತು. ಆದರೆ ಅದೃಷ್ಟವಶಾತ್ ಬಚಾವಾಗಿದ್ರು. ಇದಾದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಭಾರತ ತೊರೆದು ದುಬೈಗೆ ಹೋದ ರೈ ಅಲ್ಲಿ ದಾವೂದ್ ಇಬ್ರಾಹಿಂ ಸಹಾಯಕ ಅಂತ ಹೇಳಲಾಗಿದ್ದ ಶರತ್ ಶೆಟ್ಟಿ ಭೂಗತ ಲೋಕದಲ್ಲಿ ಮತ್ತಷ್ಟು ಆಕ್ಟಿವ್ ಆಗೋಕೆ ಕಾರಣವಾಗಿದ್ರು. ಅಲ್ಲಿ ಮುತ್ತಪ್ಪ ರೈ ಮತ್ತೊಂದು ಜೀವನ ಶುರುವಾಯಿತು. ಹೇಗೋ ದುಡ್ಡಿತ್ತು. ಇದರಿಂದಲೇ ದುಬೈ, ಆಫ್ರಿಕಾ, ರಷ್ಯಾ ಹಾಗೂ ಇನ್ನಿತರ ದೇಶಗಳಲ್ಲಿ ಹೋಟೆಲ್ ಸೇರಿ ಬೇರೆ ಬೇರೆ ಬಿಸ್ನೆಸ್ ಶುರು ಮಾಡಿದ್ರು. ಇದರ ಜೊತೆಗೂ ಬೆಂಗಳೂರಿನ ಭೂಗತ ಲೋಕವನ್ನ ಕಂಟ್ರೋಲ್ ಮಾಡಿದ್ರು. ಆದ್ರೆ ಎರಡು ಸಾವಿರದ ಒಂದರಲ್ಲಿ ಬೆಂಗಳೂರಿನ ಉದ್ಯಮಿ ಸುಬ್ಬರಾಜ್ ಎಂಬುವರ ಕೊಲೆಯಾಗಿತ್ತು. ಭೂಮಿ ಕೊಟ್ಟಿಲ್ಲ ಅಂತ ಸುಬ್ಬರಾಜ್ನ ಕೊಲೆ ಮಾಡಲಾಗಿತ್ತು. ಇದಕ್ಕೆ ನೇರ ಕಾರಣವೇ ಮುತ್ತಪ್ಪ ರೈ ಅಂತ ಆರೋಪ ಮಾಡಲಾಗಿತ್ತು. ಇದೇ ವೇಳೆಗೆ Bengaluru police commissioner Sangliana builder Subbaraju ಕೊಲೆಯಲ್ಲಿ ರೈಯನ್ನ ಬಂಧಿಸೋಕೆ ಹಠ ತೊಟ್ಟು ಇಂಟರ್ಪೋಲ್ ಮೂಲಕ ದುಬೈ ಪೊಲೀಸರ ನೆರವು ಕೋರಿದ್ರು. ಈ ಕೇಸ್ ದೊಡ್ಡದಾಗಿದ್ರಿಂದ ಮುತ್ತಪ್ಪ ರೈನ ದುಬೈನಲ್ಲಿ ಬಂಧಿಸಿ ಭಾರತಕ್ಕೆ ಹಸ್ತಾಂತರ ಮಾಡಲಾಯಿತು. ದುಬೈನಿಂದ ಬಂಧಿಸಿ ಕರೆತಂದಾಗ ರೈ ಮೇಲಿದ್ದಿದ್ದು ಇಪ್ಪತ್ತೊಂದು ಪ್ರಕರಣಗಳು. ಬಿಲ್ಡರ್ ಸುಬ್ಬರಾಜು ಕೊಲೆ, ಕದಿರೇನಹಳ್ಳಿ ಕ್ರಾಸ್ನಲ್ಲಿ ನಡೆದ ಶೂಟೌಟ್ ಮತ್ತು ಶ್ರೀನಿವಾಸ್ ಕೊಲೆ ಪ್ರಮುಖ ಆಗಿತ್ತು. ಜೈಲು ಸೇರಿದ್ದ ಮುತ್ತಪ್ಪ ರೈ ನಂತರ ಸಾಕ್ಷಿಗಳ ಕೊರತೆಯಿಂದಾಗಿ ಎರಡು ಸಾವಿರದ ನಾಲ್ಕರಲ್ಲಿ ರಿಲೀಸ್ ಆದ್ರು. ಆನಂತರ ಅವರು ಶುರು ಮಾಡಿದ್ದೆ ಜಯ ಕರ್ನಾಟಕ ಸಂಘಟನೆ. ಎರಡು ಸಾವಿರದ ಎಂಟರಲ್ಲಿ ಜಯ ಕರ್ನಾಟಕ ಸಂಘಟನೆ ಶುರು ಮಾಡಿದ್ದ ರೈ ಅದರ ಮೂಲಕ ಅನೇಕ ಹೋರಾಟಗಳನ್ನ ಮಾಡಿದ್ರು. ರೈ ಸಾವನ್ನಪ್ಪಿದ್ರು ಇಂದಿಗೂ ಆ ಸಂಘಟನೆ ಆಕ್ಟಿವ್ ಆಗಿದೆ. ಮುತ್ತಪ್ಪ ರೈ ಕುಟುಂಬದ ವಿಚಾರಕ್ಕೆ ಬರೋದಾದ್ರೆ ಮುತ್ತಪ್ಪ ರೈಗೆ ಇಬ್ಬರು ಹೆಂಡತಿಯರು. ಮೊದಲ ಪತ್ನಿ ರೇಖಾ, ಇವರು ಕಾಯಿಲೆಯಿಂದ ಎರಡ್ ಸಾವಿರದ ಹದಿಮೂರರಲ್ಲಿ ಸಿಂಗಾಪುರದ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ರು. ಇವರಿಗೆ ಇಬ್ಬರು ಮಕ್ಕಳು, ರಿಕ್ಕಿ ಹಾಗೂ ರಾಕಿ. ಮೊದಲ ಪತ್ನಿ ನಿಧನದ ಬಳಿಕ ಮುತ್ತಪ್ಪ ರೈ ಎರಡನೇ ಮದುವೆಯಾಗಿದ್ದು ಅವರ ಹೆಸರು ಅನುರಾಧ. ಮುತ್ತಪ್ಪ ರೈ ಆಸ್ತಿ ವಿಚಾರಕ್ಕೆ ಬರೋದಾದ್ರೆ ಇವರ ಹೆಸರಿನಲ್ಲಿ ಎರಡು ಸಾವಿರ ಕೋಟಿಗೂ ಅಧಿಕ ಆಸ್ತಿ ಇತ್ತು.
ಬಿಡದಿ ಬಳಿ ಮೂವತ್ತು ಎಕರೆ ಜಾಗದಲ್ಲಿ ಫಾರ್ಮ್ ಹೌಸ್ ಹಾಗೂ ಜಮೀನು ಇದ್ದು ಅವರ ಮಕ್ಕಳೇ ಅದನ್ನು ನೋಡಿಕೊಳ್ತಿದ್ದಾರೆ. ಇದನ್ನು ಹೊರತುಪಡಿಸಿ ರೈಗೆ ಕಾರುಗಳ ಮೇಲೆ ವಿಶೇಷ ಕ್ರೇಜ್ ಇತ್ತು. ಅವರ ಬಳಿ Toyota Land Cruiser, Range Rover, Benz, Audi ಹೀಗೆ ಐವತ್ತಕ್ಕೂ ಹೆಚ್ಚು ಕಾರುಗಳಿದ್ವು. ಜಯ ಕರ್ನಾಟಕ ಸಂಘಟನೆಯಿಂದ ರಾಜ್ಯದಲ್ಲಿ ಹೆಸರು ಮಾಡಿದ್ದ ರೈ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ರು. ಎರಡು ಸಾವಿರದ ಇಪ್ಪತ್ತರಲ್ಲಿ ರೈ ಸಾವನ್ನಪ್ಪಿದ ಬಳಿಕ ಅವರ ವ್ಯವಹಾರಗಳನ್ನ ಅವರ ಮಕ್ಕಳೇ ನೋಡಿಕೊಳ್ತಿದ್ದಾರೆ.